Welcome back to my channel. ನಾನಿವತ್ತು ಯೂಟ್ಯೂಬ್ ಪ್ಲೇಲಿಸ್ಟ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ನಾನು ಯೂಟ್ಯೂಬ್ ಫ್ರಂಟ್ ಪೇಜಲ್ಲಿದ್ದೀನಿ. ಸೊ ಇದಾದಮೇಲೆ ಇಲ್ಲಿ ನಾನು ನನ್ನ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ, ಚಾನಲ್ ಮೇಲೆ. ಸೊ ಅದಾದಮೇಲೆ ವ್ಯೂ your channel ಕೊಡಬೇಕು, ಅದಾದಮೇಲೆ ಕಸ್ಟಮೈಸ್ ಚಾನಲ್ ಕೊಡಬೇಕು. ಅದು ಕೊಟ್ಟರೆ ನಮ್ಮ ಅದು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗುತ್ತೆ. ಸೊ ಅಲ್ಲಿ ಆದಮೇಲೆ ನಿಮಗೆ ಇಲ್ಲಿ ಡ್ಯಾಶ್ ಬೋರ್ಡಿಗೆ ಬನ್ನಿ. ಡ್ಯಾಶ್ ಬೋರ್ಡಿಗೆ ಬಂದಮೇಲೆ ಇಲ್ಲಿ ಕ್ರಿಯೇಟ್ ಅಂತ ಇರುತ್ತೆ. ಸೊ ಕ್ಲಿಕ್ ಆನ್ ಕ್ರಿಯೇಟ್, ಇಲ್ಲಿ click on new playlist. So ನಾನು ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟು ತೋರಿಸ್ತೀನಿ. ಸೊ ಇಲ್ಲಿ ನಾನು ಯೂಟ್ಯೂಬ್ ಟಿಪ್ಸ್ ಹೇಳ್ಕೊಡ್ತೀನಲ್ಲ, ಸೊ ಅದ್ರ ಮೇಲೆ ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡ್ತಿದ್ದೀನಿ. ಸೊ ನಾನು ಟೈಟಲ್ ಯೂಟ್ಯೂಬ್ ಅಂತ ಕೊಟ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಡಿಸ್ಕ್ರಿಪ್ಷನ್ ಕೊಡಬೇಕಂತ ಅಂದರೆ ನಾನು ಆಲ್ರೆಡಿ ಚಾಟ್ ಜಿಪಿಲಿ ಜಿ ಪಿ ಟಿಲಿ ಚೆಕ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ನಂಗೆ ಬೇಕಿತ್ತು, ಸೊ ಎರಡರಲ್ಲೂ ಕೊಟ್ಟಿದೆ. ಸೊ ಸೇಮ್ ಡಿಸ್ಕ್ರಿಪ್ಷನ್ನ ನಾನು ಇಲ್ಲಿ ಪೇಸ್ಟ್ ಮಾಡ್ತಿದ್ದೀನಿ ಮತ್ತು ಹ್ಯಾಶ್ ಟ್ಯಾಗ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ ರಿಲೇಟೆಡ್ ಟು that title, ಓಕೆನಾ? ಸೊ ಅದು ಹಾಕಿದ ಮೇಲೆ ಇಲ್ಲಿ ಏನು ಚೇಂಜ್ ಮಾಡೋದಿಲ್ಲ. ಪಬ್ ವಿಸಿಬಿಲಿಟಿ ಪಬ್ಲಿಕ್ ಬೇಕಿದ್ರೆ ನೀವು ಪ್ರೈವೇಟ್ ಕೂಡ ಕ್ರಿಯೇಟ್ ಮಾಡ್ಕೋಬೋದು, ಅದು ಯಾರೂ ನೋಡ್ಲಿಕ್ಕಾಗಲ್ಲ. ಸೊ ಸೊ ನಾವಿದು ಪಬ್ಲಿಕ್ ಮಾಡೋದ್ರ ಪಬ್ಲಿಕ್ಗೆ ನೋಡೋಕೆ ಯೂಸ್ ಮಾಡೋದ್ರಿಂದ ಪಬ್ಲಿಕ್ ಅಂತ ಕೊಟ್ಟಿದ್ದೀನಿ. ಸೊ ಈ ಲ್ಯಾಂಗ್ವೇಜ್ ಅದೆಲ್ಲ ಬೈ ಡಿಫಾಲ್ಟ್ ಇರುತ್ತೆ. ಇಲ್ಲಿ ಯಾವ್ದ್ಯಾವ್ದು ವಿಡಿಯೋ ಈ ಪ್ಲೇ ಲಿಸ್ಟಿಗೆ ಬೇಕು ಅಂತ, ಸೊ ಆ್ಯಡ್ ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ತಿರ್ಬೋದು, ಇಷ್ಟು ನಂದು ವಿಡಿಯೋ. ಸೊ ಇದರಲ್ಲಿ ನಂದು ಯೂಟ್ಯೂಬಿಗೆ ರಿಲೇಟೆಡ್ ಇರೋ ವಿಡಿಯೋ ಯಾವುದು ಅಂತ ಚೂಸ್ ಮಾಡ್ಕೊಳ್ತೀನಿ. ಬೇಕಿದ್ರೆ ನೀವು ಝೂಮ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ನೋಡ್ತಾ ಇದ್ದೀನಿ ಯಾವುದು ವಿಡಿಯೋ ನಾನು ಯೂಟ್ಯೂಬ್ ಇಲ್ಲೊಂದಿದೆ, how to add music to YouTube shorts ಅಂತ ಒಂದಿದೆ, ಅದೊಂದು ಚೂಸ್ ಮಾಡ್ತಿದ್ದೀನಿ. ಮತ್ತು how to add end screen ಅಂತ ಒಂದಿದೆ. ಸೊ ಅದನ್ನು ಎರಡು ಅದೆರಡೇ ನಾನು ಮಾಡಿರೋದು. ಸೊ ಅದೆರಡು ಚೂಸ್ ಮಾಡಿ ಇಲ್ಲಿ ಡನ್ ಅಂತ ಕೊಡಬೇಕು. ಸೊ ಇದಿಷ್ಟೇ. ಇದು ಮಾಡಿ ಆದಮೇಲೆ ಕ್ರಿಯೇಟ್ ಅಂತ ಕೊಟ್ಟರೆ ಕ್ರಿಯೇಟ್ ಆಗಿರುತ್ತೆ ನಿಮ್ಮದು ಪ್ಲೇ ಲಿಸ್ಟ್. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಪ್ಲೇ ಲಿಸ್ಟಲ್ಲಿ ನಮಗೆ ಇದೆರಡು ವಿಡಿಯೋ ಬಂದಿದೆ. ಸೊ ಬೇಕಿದ್ರೆ ನೀವು ಡ್ಯಾಶ್ ಬೋರ್ಡ್ಗೆ ಹೋಗಿ ಚೆಕ್ ಮಾಡ್ಬೋದು. ಇಲ್ಲಿ ಡ್ಯಾಶ್ ಬೋರ್ಡ್ಗೆ ಹೋಗಿದ್ಮೇಲೆ ಕಂಟೆಂಟಿಗೆ ಹೋಗಿ ಇಲ್ಲಿ ಕಂಟೆಂಟಲ್ಲಿ ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ನಂದು ನೋಟಿರ್ ನೋಡ್ತಾ ಇರ್ಬೋದು, ಇದೆರಡು ನಂದು ಪ್ರೈವೇಟ್. ಸೊ ಅದು ಯಾರು ನೋಡ್ಲಿಕ್ಕಾಗಲ್ಲ, ನನಗಷ್ಟೇ ವಿಸಿಬಲ್ ಇರುತ್ತೆ. ಸೊ ಇದು ಮೂರು ಬಂದು ಪಬ್ಲಿಕ್ ಇರುತ್ತೆ. ಇಲ್ಲಿ ಅನ್ಬಾಕ್ಸಿಂಗ್ ಅಂತ ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ, ಕುಕ್ಕಿಂಗಿಗೆ ಒಂದು ಪ್ಲೇಲಿಸ್ಟು, ಈಗ ಮಾಡಿದ್ದು ಯೂಟ್ಯೂಬಿಗೆ. ಇದಿಷ್ಟೇ friends, easy. Thanks for watching. ಮತ್ತೇನಾದರೂ ಟಿಪ್ಸ್ ಬೇಕು ಅಂತ ಅಂದರೆ please comment. Thank you, bye.